ನಾವು ಸಿಗರೇಟ್ ಫ್ಯಾಕ್ಟ್ರಿ ಕಟ್ತೀವಿ, ನೀವು ಸೇರ್ತೀರಿ, ನಾವು ಶ್ರೀಮಂತ ಆಗ್ತೀವಿ. ನಾವು ಗುಟ್ಕಾ ಫ್ಯಾಕ್ಟ್ರಿ ಕಟ್ತೀವಿ, ನೀವು ತಿಂತೀರಿ, ನಾವು ಶ್ರೀಮಂತ ಆಗ್ತೀವಿ. ನಾವು ಹಾದಿ ಬೀದಿಗೊಂದು ಬಾರ್ ಅಂಗಡಿ ಓಪನ್ ಮಾಡ್ತೀವಿ, ನೀವು ಹೆಂಡ್ರ ಮಕ್ಕಳ ಬಿಟ್ಟು ಬಂದು ಕುಡಿತೀರಿ, ನಾವು ಶ್ರೀಮಂತ ಆಗ್ತೀವಿ. ಆದ್ರೆ ಇಡೀ ಜಗತ್ತೇ ರೈತ ಬೆಳೆದ ಅನ್ನನ ತಿಂದ್ರು ರೈತ ಶ್ರೀಮಂತ ಆಗ್ತಾ ಇಲ್ಲ. ಯಾಕೆ? ಇದನ್ನ ಯಾರ ವಿಚಾರ ಮಾಡಿರೇನು? ಮಾಡಂಗಿಲ್ರಿ. ಮಾಡೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸ್ ಇಲ್ಲ. ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ತರ್ತೀರಿ, ಬಾಡಿಗೆ ಕೊಟ್ಟು ಬಿತ್ತನ್ನು ಮಾಡಿಸ್ತೀರಿ. ಆದ್ರೆ ಸರಿಯಾದ ಟೈಮ್ ಮಳೆ ಇಲ್ಲ, ಕರೆಕ್ಟ್ ಟೈಮ್ ಕರೆಂಟ್ ಇಲ್ಲ. ರೈತ ಬೆಳೆದ ಬೆಳೆಗೆ ಸರಿಯಾದ ಬೆಲೆನೂ ಇಲ್ಲ. ಸೊಸೈಟಿ ಬ್ಯಾಂಕ್ ಅಲ್ಲಿ ಸಾಲ ಮಾಡ್ತೀರಿ, ಯಾವ ಎಲೆಕ್ಷನ್ದಾಗ ಮಂತ್ರಿಯಾಗಿ ಬಂದು ನಮ್ಮ ಸಾಲ ಸೂಟ್ ಮಾಡದಂತ ದಾರಿ ಕಾಕೋದು ಕುಂತೀರಿ. ಆದ್ರೆ ಅವರು ಆಶ್ವಾಸನೆ ಕೊಟ್ಟು ಆರಿಸಿ ಬಂದ ನಂತರ ಆ ಜನ ಈ ಜನ ಆ ಭಾಗ್ಯ ಈ ಭಾಗ್ಯ ಅಂತ ಒಂದಲ್ಲ ಎರಡಲ್ಲ 5 5 5 5 ವರ್ಷ ನಿಮ್ಮ ಹಿಡಿದು ಗುಮ್ಮತಾರ, ಗುಮ್ಮಿಸ್ಕೊಂಡು ಮನೆಯಾಗ ಕುಂದಿರ್ತೀರಿ. ಇದು ನಿಮ್ಮಂತವ್ರಿಗೆ ಅರ್ಥ ಆಗಲ್ಲ. ಆಗಿದ್ರು ನೀವು ಪಕ್ಕದವ್ರು ಹೇಳಂಗಿಲ್ಲ, ನೀವು ಹೇಳಿದ್ರು ತಿಳ್ಕೊಳ್ಳುವಂತ ವ್ಯವಧಾನ ಅವ್ರಿಗಿರಂಗಿಲ್ಲ. ಯಾಕಂದ್ರೆ ಎಲ್ಲಾರೂ ಬಿಜಿ. ನಮ್ಮ ಸಭೆ ನಮಗೆ ಹೆಚ್ಚಾಗೈತಿ, ಇವ್ರದ್ದು ಯಾವಾಗ ವಿಚಾರ ಮಾಡೋಣಪ್ಪ ಅನ್ನೋರು ನೀವು. ನೀವು ಮುಂದೆ ಬರಂಗಿಲ್ಲ, ಮುಂದೆ ಬರೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ. ಯಾಕಂದ್ರ ನೀವು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು.
ಈ ಪುಂಡರ ನಾಡಿನಲ್ಲಿ ಗಂಡುಗಲಿಯಾಗಿ ಖಳನಾಯಕನಾಗಿ ಮೆರೆಯುತ್ತಿರುವ ಈ ಪ್ರತಾಪಗೌಡನ ಕಾರ್ಯಸ್ಥಾನದಲ್ಲಿ ಕಳ್ಳ ಕದಿಮನಾಗಿ ಕಾರ್ಯ ಸಾಧಿಸುತ್ತಿರುವನಲ್ಲ ಅರ್ಜುನ, ಅರ್ಜುನ, ನೀನೆಂತ ಪುಂಡ ಪುರುಷನಾಗಿದ್ದರೂ ಕೂಡ ಪೃಥ್ವಿರಾಜನಾಗಿ ಪ್ರತಾಪಗೌಡನೆಂಬ ನಾಮಾಂಕಿತವನ್ನು ಇಟ್ಟುಕೊಂಡು ಇಡೀ ಪೃಥ್ವಿಯನ್ನೇ ಆಳಬೇಕೆಂದಿರುವ ಈ ರಾಜಸಿಂಹನ ಮುಂದೆ ನಿನ್ನ ಆಟ ಏನು ನಡೆಯಕ್ಕಿಲ್ಲ. ನನ್ನ ಬಲಗೈ ಬಂಟನಾದ ಕರಿಯನನ್ನು ನೀನು ಕುಸ್ತಿಯಲ್ಲಿ ಸೋಲಿಸಿದ ಮಾತ್ರಕ್ಕೆ ನೀನೇನು ಪುಂಡ ಪುಕಾರಿ ಎಂದು ತಿಳಿಯಬೇಡ. ಕುಸ್ತಿಯಲ್ಲಿ ಸೋಲಿಸಿ ದಿಲ್ಲಿ ಹೊಕ್ಕ ಪುಂಡ ಹುಲಿ ಎಂದು ನೀನು ಬಿರುದು ಪಡೆ ಮಾತ್ರಕ್ಕೆ ನೀನೆಂದು ಪುಂಡ ಪುರುಷನೆಂದು ತಿಳಿಯಬೇಡ. ಈ ಪ್ರತಾಪಗೌಡ ಮನಸ್ಸು ಮಾಡಿದರೆ ಅರಕ್ಷಣೆಯಲ್ಲಿ ಹೆಣವಾಗಿ ಬಂದು ಬೀಳುವೆ ನನ್ನ ಕಾಲಡಿಯಲ್ಲಿ. ಹೇ ಅರ್ಜುನ, ನೀನೆಂತ ಸುಳಿಯಲ್ಲಿ ಸಿಲುಕಿದ್ರು ಕೂಡ ನಾಯಿಯಾಗಿ ಬಂದು ಬೀಳುವೆ ಈ ಪ್ರತಾಪಗೌಡನ ಕಾಲಡಿಯಲ್ಲಿ. ಈ ಪ್ರತಾಪಗೌಡ ಕಾಲಿನಿಂದ ತೋರಿಸಿದ್ದನ್ನು ತಲೆ ಮೇಲೆ ಹೊತ್ತು ಮಾಡುತ್ತಾರೆ ಈ ಊರ ಮಲ್ಲ ಜನರು. ಅಂಥದ್ರಲ್ಲಿ ಅರ್ಜುನ, ನೀವು ಮೂರು ಜನ ಅಣ್ಣ ತಮ್ಮಂದಿರು ರಾಮ ಲಕ್ಷ್ಮಣರಂತೆ ಒಂದೇ ಗೂಡಿನಲ್ಲಿ ಬಾಳುತ್ತಿದ್ದರೂ ಕೂಡ ನಿಮ್ಮ ಬಾಯಿನಲ್ಲಿ ವಿಷದ ಬಾಜವನ್ನು ಬಿತ್ತಿ ನಿಮ್ಮಿಬ್ಬರಲ್ಲಿ ತೊಡಕು ಉಂಟು ಮಾಡಿ ಅಣ್ಣ ತಮ್ಮಂದಿರನ್ನು ಬೇರ್ಪಡಿಸಿ ನಿಮ್ಮ ಆಸ್ತಿಯನ್ನು ಕಸಿದುಕೊಂಡು ನಿಮ್ಮನ್ನು ಬೀದಿ ಭಿಕಾರಿಯರನ್ನಾಗಿ ಮಾಡಿ, ಲೇ ಅರ್ಜುನ, ರಸಪುರಿ ಮಾವಿನ ಹಣ್ಣಿನಂತೆ ಮೈ ಕೈ ತುಂಬಿಕೊಂಡಿರುವ ನಿನ್ನ ಅತ್ತಿಗೆಯನ್ನು ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ನಿಮ್ಮಣ್ಣನ ಕೈವಶವಾಗಿರುವ ಈ ಊರ ದೇವಸ್ಥಾನದ ಒಡವೆಗಳನ್ನು ನನ್ನ ಕೈವಶ ಮಾಡಿಕೊಳ್ಳದಿದ್ದರೆ ನಾನು ಈ ಸುತ್ತ 110 ಹಳ್ಳಿಯ ಒಡೆಯ ಪ್ರತಾಪ್ ಪ್ರತಾಪಗೌಡನೇ ಅಲ್ಲ. ಚೆನ್ನ, ಏ ಚೆನ್ನ.